ಎಲ್ಲ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುವ ಇರುವ ನಮ್ಮ ನೆಚ್ಚಿನ ನಾಯಕರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರು, ಬೆಳಗಾವಿ ಲೋಕಸಭಾ ಅಭ್ಯರ್ಥಿಗಳು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಅವರಿಗೆ ಇವತ್ತಿನ ಈ ಸುದ್ದಿಗೋಷ್ಠಿಗೆ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿ ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣ ಕಡಾಡಿ ಅವರು ಕೂಡ ಉಪಸ್ಥಿತರಿದ್ದಾರೆ, ಅವರನ್ನು ಕೂಡ ಸ್ವಾಗತ ಕೋರ್ತೀನಿ. ಅದೇ ರೀತಿ ಮಾಜಿ ಶಾಸಕರಾದ ಸಂಜಯ್ ಪಾಟೀಲ್ರು ಹಾಗೂ ಈ ಒಂದು ಲೋಕಸಭಾ ಚುನಾವಣೆಯ ಸಂಚಾಲಕರು ಅವರನ್ನು ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಸುದ್ದಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದ ನಮ್ಮ ಮಹಾನಗರ ಜಿಲ್ಲೆಯ ಅಧ್ಯಕ್ಷರಾದ ಶ್ರೀಮತಿ ಸು ಗೀತಾ ಸುತಾರ್ ಅವರು ಮತ್ತು ಗ್ರಾಮೀಣ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಸುಭಾಷ್ ಪಾಟೀಲ್ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ನಮ್ಮ ಮಹಾನಗರ ಜಿಲ್ಲೆಯ ಪ್ರಭಾರಿಗಳಾದಂಥ ದೇಶಪಾಂಡೆ ಅವರನ್ನು ಸ್ವಾಗತ ಕೋರ್ತಾ, ಇವತ್ತಿನ ಸಭೆಯಲ್ಲಿ ಉಪಸ್ಥಿತರಿರುವ ಎರಡು ಜನರಲ್ ಸೆಕ್ರೆಟರಿಗಳಾದ ರಾಜಶೇಖರ್ ಡೋಣಿ, ಹಿರಯ್ಯ ಕೋತ್ ಹಾಗೂ ನಮ್ಮ ಹಿರಿಯರಾದ ರಾಜೇಂದ್ರ ಹರ್ಕುಣಿ ಅವರು, ಮುತಾಲಿಕ್ ಸರ್ ಅವರು, ಸಿದ್ದರಾಮಯ್ಯ ಅವರು, ಇವರೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರಿ ಮತ್ತೊಮ್ಮೆ ಮಾಧ್ಯಮ ಮಿತ್ರರಲ್ಲಿ ಕ್ಷಮೆ ಇರಲಿ ಅಂತ ಹೇಳ್ತಾ, ಯಾಕಂದ್ರೆ ಹೇಳಿದೀನಿ ಈಗಾಗಲೇ ಅದು ಒಂಬತ್ತು ಗಂಟೆಗೆ ಹಾಕಿದ್ರ ಉದ್ದೇಶ. ಅದಕ್ಕೆ ದಯವಿಟ್ಟು ಇನ್ನು ಮುಂದಿನ ರೀತಿ ಈಗ ಆಗದಂಗೆ ನೋಡ್ಕೋತೀವಿ ನಾವು. ಅದಕ್ಕೆ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಬೇಕು ಜಗದೀಶ್ ಶೆಟ್ಟರ್ ಸಾಹೇಬರು ಅಂತೇಳಿ ವಿನಂತಿ.
ಆಶೀರ್ವಾದ ನಮ್ಮ ಮೇಲೆ. ಎಲ್ಲರಿಗೆ ನಮಸ್ಕಾರ. ಆತ್ಮೀಯ ಮಾಧ್ಯಮದ ಮಿತ್ರರೇ,
ಮೈಕ್ ಕೊಟ್ಟು
ಇವತ್ತಿನ
ಸ್ವಲ್ಪ ಮೈಕ್ ತೊಗೊಂಡು ಮಾತಾಡಿ.
ಬೆಳಗಾವಿ ಲೋಕಸಭಾ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಅಧಿಕೃತವಾಗಿ ಅಭ್ಯರ್ಥಿ ಅಂತ ಘೋಷಣೆ ಆದಮೇಲೆ ನಿನ್ನೆ ನಾನು ಬೆಳಗಾವಿಗೆ ಬಂದಂಥ ಸಂದರ್ಭದಲ್ಲಿ ಬಹಳ ಒಂದು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿಯ ಸ್ಥಳೀಯ ಎಲ್ಲ ನಾಯಕರುಗಳು, ಶಾಸಕರು, ಮಾಜಿ ಶಾಸಕರು ಮತ್ತು ಜಿಲ್ಲಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಅದ್ರ ಜೊತೆಗೆ ನಮ್ಮ ಕಾರ್ಯಕರ್ತರ ಅಭಿಮಾನಿ ಬಂಧುಗಳು ಹಾಗೂ ಈ ಭಾಗದ ಎಲ್ಲ ನನ್ನ ಆತ್ಮೀಯ ನಾಗರಿಕ ಬಂಧುಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಆತ್ಮೀಯವಾಗಿ ಒಂದು ಸ್ವಾಗತವನ್ನು ಕೋರಿದರು, ಬಹಳ ಪ್ರೀತಿ ವಿಶ್ವಾಸವನ್ನ ತೋರಿದರು. ಅವರೆಲ್ಲರಿಗೆ ನಾನು ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಮತ್ತು ನಿನ್ನೆ ಮಾನ್ಯ ಯಡಿಯೂರಪ್ಪನವರು, ನಮ್ಮ ಹಿರಿಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಹೋರಾಟಗಾರರು, ಅವರು ಸಹಿತ ನಿನ್ನೆಯ ಒಂದು ಕಾರ್ಯಕ್ರಮಕ್ಕೆ ಒಂದು ಚಾಲನೆ ಕೊಡುವಂತ ಕೆಲಸವನ್ನು ಅವರು ಮಾಡಿದರು. ಅದೊಂದು ಬಹಳ ಒಂದು ವಿಶೇಷವಾದಂಥದ್ದು. ಇನ್ನೂ ಒಂದು ಹೆಚ್ಚಿನ ಶಕ್ತಿ ನಮಗೆ ಬಂದಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಮತ್ತು ಇವತ್ತಿನ ಬೆಳಗಾವಿ ಲೋಕಸಭಾ ಕ್ಷೇತ್ರ, ಇಲ್ಲಿ ನಾನು ಸ್ಪರ್ಧೆ ಮಾಡುವಂಥ ಒಂದು ಇಚ್ಛೆ ಮತ್ತು ಮತ್ತು ನಮ್ಮ ರಾಷ್ಟ್ರೀಯ ವರಿಷ್ಠರು ಮತ್ತು ಎಲ್ಲರ ಒಂದು ಸಹಮತದೊಂದಿಗೆ ಇಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಮತ್ತು ಬೆಳಗಾವಿ ನನಗೇನು ಹೊಸದಲ್ಲ, ಮೂವತ್ತು ವರ್ಷಗಳ ಮೂರು ದಶಕ ಕಾಲ ಒಂದು ಸಂಬಂಧ ಇದೆ. ಹಿಂದೆ ಲೀಡರ್ ಆಫ್ ಅಪೋಸಿಷನ್ ಆಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವತ್ತು ಸುರೇಶ್ ಅಂಗಡಿಯವರು ಜಿಲ್ಲಾಧ್ಯಕ್ಷರಿದ್ರು, ಈರಣ್ಣ ಕಡಾರಿಯವರು ಜಿಲ್ಲಾಧ್ಯಕ್ಷರಿದ್ರು, ಜಗದೀಶ್ ಮೆಟಗುಡ್ ಅವರು ಇದ್ರು ಮತ್ತು ಮಲ್ಲಿಕಾರ್ಜುನ್ ದುಬಾಗಿ ಅವರು ಅಧ್ಯಕ್ಷರಿದ್ರು. ಅವರವರ ಕಾಲದಲ್ಲಿ ಅದು ಲೀಡರ್ ಆಫ್ ಅಪೋಸಿಷನ್ ಇದ್ದಂಥ ಸಂದರ್ಭದಲ್ಲಿ, ಎರಡು ಬಾರಿ ಲೀಡರ್ ಆಫ್ ಅಪೋಸಿಷನ್ ಇದ್ದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಪಕ್ಷದ ಸಂಘಟನೆ ಮಾಡುವಂಥದ್ದು ಮತ್ತು ಪ್ರತಿಯೊಂದು ತಾಲೂಕಿನಲ್ಲಿ ಪ್ರಮುಖವಾದಂಥ ಗ್ರಾಮಗಳಿಗೆ ಪ್ರವಾಸ ಮಾಡುವಂಥ ಕೆಲಸವನ್ನು ಆ ಸಂದರ್ಭದಲ್ಲಿ ನಾನು ಮಾಡಿದ್ದೆ. ಆ ಒಂದು ಪಕ್ಷವನ್ನು ಬೆಳೆಸುವಂಥ ಕೆಲಸ ಈ ಭಾಗದಲ್ಲಿ ಮಾಡುವಂಥ ಒಂದು ಅವಕಾಶ ಬಂದಿತ್ತು, ಆ ಕೆಲಸವನ್ನು ನಾನು ಮಾಡಿದ್ದೆ. ಅವತ್ತಿಂದಲೂ ಇವತ್ತುವರೆಗೂ ಸಂಬಂಧ. ಮತ್ತು ಅಷ್ಟೇ ಅಲ್ಲ, ಎರಡು ಬಾರಿ ಈ ಭಾಗದಲ್ಲಿ ಉಸ್ತುವಾರಿ ಸಚಿವನಾಗಿ, ನಾನು ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಉಸ್ತುವಾರಿ ಸಚಿವನಿದ್ದೆ, ಅದೇ ರೀತಿ ಇಂಡಸ್ಟ್ರಿ ಮಿನಿಸ್ಟರ್ ಇದ್ದಾಗ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಆ ಸಂದರ್ಭದಲ್ಲಿ ಸಹಿತ ಇವತ್ತು ಇಡೀ ಜಿಲ್ಲೆಯಲ್ಲಿ ಪ್ರವಾಸವನ್ನು ಮಾಡಿ ಮತ್ತು ಪ್ರತಿ ಹಂತದಲ್ಲಿ ಕೆ ಡಿ ಪಿ ಮೀಟಿಂಗ್ ಆಗಲಿ ಈ ಭಾಗದ ಒಂದು ಸಮಸ್ಯೆಗಳ ಬಗ್ಗೆ ಹೆಚ್ಚಿನ ರೀತಿಯಾದಂತಹ ಒಂದು ಕ್ರಿಯಾಶೀಲವಾಗಿ ಕೆಲಸ ಮಾಡಿದ್ದು ನಿಮಗೆಲ್ಲರಿಗೂ ಗೊತ್ತಿರುವಂತಹದ್ದು. ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಪ್ರತಿ ವಾರ ವಿಸಿಟ್ ಮಾಡಿಕೊಂಡು ಮತ್ತು ಅದರಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ಬೆಳಗಾವಿ ಬಹಳ ಒಂದು ಮಹಾರಾಷ್ಟ್ರ ಮತ್ತು ಅಕ್ಕಪಕ್ಕದ ರಾಜ್ಯಗಳಿಗೆ ಬೌಂಡ್ರಿ ಇರುವಂಥದ್ದು. ಹೀಗಾಗಿ ಅದನ್ನ ಹೆಚ್ಚು ಕಂಟ್ರೋಲ್ ಮಾಡುವಂಥದ್ದು ಸಂದರ್ಭದಲ್ಲಿ ಪ್ರತಿಯೊಬ್ಬರು ವಿಶ್ವಾಸ ತಗೊಂಡು ಆ ಒಂದು ಕೋವಿಡ್ ನಿಯಂತ್ರಣ ಮಾಡುವಂಥ ಕೆಲಸವನ್ನು ಆ ಸಂದರ್ಭದಲ್ಲಿ ನಾನು ಮಾಡಿದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ಫ್ಲಡ್ ಬಂದಂಥ ಸಂದರ್ಭದಲ್ಲಿ ಅದನ್ನ ಒಂದು ನಿಯಂತ್ರಣ ತರುವಂಥದ್ದು ಮತ್ತು ಸರಿಯಾಗಿ ಜನರಿಗೆ ಪರಿಹಾರ ಕೊಡುವ ದಿಕ್ಕಿನಲ್ಲಿ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ಈ ರೀತಿ ಒಂದು ಈ ಭಾಗದ ಒಂದು ಅಭಿವೃದ್ಧಿಗೆ ಮತ್ತು ಈ ಭಾಗದ ಒಂದು ಸಮಸ್ಯೆಗಳಿಗೆ ಪರಿಹಾರ ಕೊಡಲಿಕ್ಕೆ ನಾನು ಎಲ್ಲ ಪ್ರಯತ್ನವನ್ನು ನಾನು ಆ ಸಂದರ್ಭದಲ್ಲಿ ಮಾಡಿದ್ದೇನೆ. ಮತ್ತು ಇಲ್ಲಿಯ ಎಲ್ಲ ಒಂದು ನಾಯಕರುಗಳ ವಿಶ್ವಾಸ ತೆಗೆದುಕೊಂಡು ಒಂದು ಪಕ್ಷದ ಸಂಘಟನೆ ಎಲ್ಲವನ್ನೂ ಮಾಡುವಂತ ಮತ್ತು ಅದರಲ್ಲಿ ನಾನು ಸ್ಪೀಕರ್ ಇದ್ದಾಗ ಅವತ್ತು ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದರು, ಆಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು. ಅವತ್ತಿನ ಸ್ಪೀಕರ್ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿಯನ್ನು ಮಾಡಿದ್ರು. ಏನಂದ್ರೆ ಈ ಸುವರ್ಣ ಸೌಧ ಕಟ್ಟಲಿಕ್ಕೆ ಯಾವ ಜಾಗ ಸೂಕ್ತ ಅನ್ನುವಂಥದ್ದಾದಾಗ ಅವತ್ತು ನಾನು ಕಮಿಟಿಯ ಅಧ್ಯಕ್ಷನಾಗಿ ಒಂದು ಎಲ್ಲ ಕಡೆ ವೀಕ್ಷಣೆ ಮಾಡಿ ರಿಪೋರ್ಟ್ ಕೊಟ್ಟ ಮೇಲೆ ನಾನೇನು ಯಾವ ಸ್ಥಳವನ್ನು ನಿಗದಿ ಮಾಡಿದ್ದೆ ಅಲ್ಲಿ ಸುವರ್ಣಸೌಧ ನಿರ್ಮಾಣ ಮಾಡಲಿಕ್ಕೆ ಅನುಮತಿಯನ್ನ ಅವತ್ತಿನ ಸರ್ಕಾರ ಕೊಟ್ಟು, ಆ ಹಿನ್ನೆಲೆಯಲ್ಲಿ ಅವತ್ತು ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ದಾಗ ಅದಕ್ಕೆ ಭೂಮಿ ಪೂಜೆಯ ಕೆಲಸವನ್ನು ನಾನು ಮಾಡಿದ ಸ್ಪೀಕರ್ ಇದ್ದಾಗ. ಮುಂದೆ ನಾನು ಮುಖ್ಯಮಂತ್ರಿ ಇದ್ದಾಗ ಒಂದು ನೋಡಿ ಸದಾವಕಾಶ, ನಾನು ಮುಖ್ಯಮಂತ್ರಿ ಇದ್ದಾಗ ಆ ಸುವರ್ಣಸೌಧ ಉದ್ಘಾಟನೆ ಮಾಡುವಂತ ಅವಕಾಶ ಸಿಕ್ತು. ಪ್ರಣಬ್ ಮುಖರ್ಜಿ ಅವರು, ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರು ನಾವು ಭೇಟಿಯಾಗಿ ಅವ್ರನ್ನ ಕರೆಸಿ ಆ ಒಂದು ಸುವರ್ಣಸೌಧ ಉದ್ಘಾಟನೆ ಮಾಡುವಂತ ಕೆಲಸವನ್ನು ಆ ಸಂದರ್ಭದಲ್ಲಿ ಮಾಡಿದ್ರಿಂದ ನನಗೆ ಒಂದು ಹೆಚ್ಚಿನ ಒಂದು ಸೌಭಾಗ್ಯ ಸಿಕ್ತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ. ಹೀಗಾಗಿ ಈ ಭಾಗದ ಒಂದು ಸಂಬಂಧ ಏನಿದೆ ಬಹಳ ದೊಡ್ಡ ಸಂಬಂಧ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಇಲ್ಲಿ ಅದಕ್ಕಾಗಿ ನಿನ್ನೆ ನಾನು ಬಂದಾಗ ಬಹಳ ದೊಡ್ಡ ಪ್ರಮಾಣದಲ್ಲಿ ನನಗೆ ವಿಶೇಷವಾಗಿ ಸ್ವಾಗತವನ್ನು ಮಾಡಿದರು. ಮತ್ತು ಇಲ್ಲಿಯ ಸ್ಥಳೀಯವಾದಂಥ ನಾಯಕರು, ಶಾಸಕರು, ಮಾಜಿ ಶಾಸಕರು, ಇವತ್ತು ಆ, ನಮ್ಮ ಅಭಯ್ ಪಾಟೀಲ್ ಶಾಸಕರು ಅವರು ಇವತ್ತು ಇಲ್ಲಿದ್ದಾರೆ. ಮತ್ತು ಈರಣ್ಣ ಕಡಾಡಿಯವರು ರಾಜ್ಯಸಭಾ ಸದಸ್ಯರು, ಅದೇ ರೀತಿ ನಮ್ಮ ಸಂಸದರಂತ ಮಂಗಳಾ ಅಂಗಡಿಯವರು, ಅದೇ ರೀತಿ ಸಂಜಯ್ ಪಾಟೀಲ್ರು ಹಿಂದೆ ಜಿಲ್ಲಾಧ್ಯಕ್ಷರು, ಪ್ರಮುಖರು, ನಮ್ಮ ಪ್ರಮುಖರು ಸಂಜಯ್ ಪಾಟೀಲ್ರು ಸಂಜಯ್ ಪಾಟೀಲ್ರು ಮತ್ತು ಅನಿಲ್ ಬೆನಕೆ ಮಾಜಿ ಶಾಸಕರು, ರಾಜ್ಯದ ಉಪಾಧ್ಯಕ್ಷರಿದ್ದಾರೆ, ಮತ್ತು ಜಿರ್ಲಿ ವಕೀಲರು ಇರ್ಬೋದು, ನಮ್ಮ ಬೈಲಹೊಂಗಲದ ಮಾಜಿ ಶಾಸಕರಂತ ವಿಶ್ವನಾಥ್ ಪಾಟೀಲ್ ಇರ್ಬೋದು, ಇನ್ನೊಬ್ಬ ಮಾಜಿ ಶಾಸಕರಾದ ಜಗದೀಶ್ ಮೆಟಗುಡ್ ಅವರು ಇರ್ಬೋದು, ವಿಜಯ್ ಮೆಟಗುಡ್ಡರು ಇರ್ಬೋದು, ಮತ್ತು ಶಂಕರಗೌಡ ಪಾಟೀಲ್ ಇರ್ಬೋದು, ಅದೇ ರೀತಿ ವಿರೂಪಾಕ್ಷ ಮಾಮನಿಯವರು ಇರ್ಬೋದು, ಮತ್ತು ರತ್ನ ಮಾಮನಿಯವರು, ಶ್ರೀಮತಿ ರತ್ನ ಮಾಮನಿಯವರು ಸೌದತ್ತಿಯಿಂದ ಸ್ಪರ್ಧೆ ಮಾಡಿದಂಥವ್ರು, ಮಹಾದೇವಪ್ಪ ಯಾದವ್ ಅವರು ಮಾಜಿ ಶಾಸಕರು, ಚಿಕ್ಕರಾಯಮ್ಮನವರು ಮೊನ್ನೆ ಸ್ಪರ್ಧೆ ಮಾಡಿದ್ರು, ಡಾಕ್ಟರ್ ರವಿ ಪಾಟೀಲ್ ಇರ್ಬೋದು, ಅದೇ ರೀತಿ ನಮ್ಮ ಗೋಕಾಕದ ಶಾಸಕರಂತ ರಮೇಶ್ ಜಾರಕಿಹೊಳಿ ಅವರು ಮತ್ತು ಅರಬಾವಿಯ ಶಾಸಕರಂತ ನಮ್ಮ ಬಾಲಚಂದ್ರ ಜಾರಕಿಹೊಳಿ ಅವರು, ಇವರೆಲ್ಲರ ಒಂದು ಸಹಾಯವನ್ನು ತೆಗೆದುಕೊಂಡು ನಮ್ಮ ಜಿಲ್ಲಾಧ್ಯಕ್ಷರು ಸುಭಾಷ್ ಗೌಡ ಪಾಟೀಲ್ ಇರ್ಬೋದು, ನಮ್ಮ ಮೇಡಮ್ ಸುತಾರ್ ಅವರು ಇರ್ಬೋದು, ಮತ್ತು ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸಹಿತ ಇವತ್ತು ಇಲ್ಲಿ ಬಂದಿದ್ದಾರೆ. ಮತ್ತು ಅವರೆಲ್ಲರ ಒಂದು ನೇತೃತ್ವದಲ್ಲಿ ನಿನ್ನೆ ಸಹಿತ, ನಿನ್ನೆ ರಾತ್ರಿಯೂ ಸಹಿತ ಎಲ್ಲರ ಜೊತೆ ಒಂದು ಸಮಾಲೋಚನೆ ಮಾಡಿಕೊಂಡು ಮನಸ್ಸಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಾಗೂ ಸಹಿತ ಓಪನ್ ಆಗಿ ಡಿಸ್ಕಷನ್ ಮಾಡಿ ಅದನ್ನು ಬಗೆಹರಿಸುವಂತ ಕೆಲಸವನ್ನ ನಾವೆಲ್ಲರೂ ಕೂಡ್ಕೊಂಡು ಮಾಡಿ ಇವತ್ತು ನಿನ್ನೆ ಏನೊಂದು ಒಗ್ಗಟ್ಟಿನಿಂದ ಒಂದು ಪ್ರದರ್ಶನ ಮಾಡಿ ಕೆಲಸ ಚಾಲು ಮಾಡಿದ್ದೇವೆ. ಅದೇ ರೀತಿ ಒಗ್ಗಟ್ಟಿನಿಂದ ಎಲ್ಲರೂ ಕೂಡ್ಕೊಂಡು ಎಲ್ಲ ಒಂದು ಎಲ್ಲರೂ ಒಂದು ಸಹಕಾರ ತೆಗೆದುಕೊಂಡು ಇವತ್ತು ನಾವು ಈ ಕೆಲಸವನ್ನ ಮುಂದುವರಿಸ್ತಾ ಇದ್ದೇವೆ. ಮತ್ತು ಈ ಚುನಾವಣೆಯಲ್ಲಿ ಬಹಳ ಮಹತ್ವದ ಚುನಾವಣೆ ಇದು. ನರೇಂದ್ರ ಮೋದಿಯವರ ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಒಂದು ದೇಶದ ನೂರ ನಲವತ್ತು ಕೋಟಿ ಜನರ ಒಂದು ಆಶಯ ಇದೆ. ಆ ಆಶಯಕ್ಕೆ ತಕ್ಕಂತೆ ಇವತ್ತು ಇಡೀ ದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದು. ಕವಟಗಿ ಮಠವರು ಬಂದರು, ಅವರು ಸಹಿತ ನಿನ್ನೆ ನನ್ನ ಜೊತೆ ಇದ್ರು. ಹೀಗಾಗಿ ಇವತ್ತು ಎಲ್ಲರ ಒಂದು ಸಹಕಾರದೊಂದಿಗೆ ಇವತ್ತು ನಡೀತದೆ. ನರೇಂದ್ರ ಮೋದಿ ಅವ್ರನ್ನ ಮತ್ತೊಂದು ಬಾರಿ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು ಅನ್ನುವಂಥದ್ದು ಇವತ್ತು ಎಲ್ಲರ ಆಶಯ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಲೋಕಸಭಾ ಚುನಾವಣೆ ಬಹಳ ಮಹತ್ವದ ಚುನಾವಣೆ. ಅದಕ್ಕಾಗಿ ಇವತ್ತು ಬಹಳಷ್ಟು ಕಡೆ ಮಾತು ಮಾತುಗಳು ಬರ್ತಾವೆ. ಇವತ್ತು ಜಗದೀಶ್ ಶೆಟ್ಟರ್ ಹೊರಗಿನವರು ಮತ್ತೊಂದು ಅನ್ನುವಂಥದ್ದು ಟೀಕೆಗಳು ಸ್ಟಾರ್ಟ್ ಮಾಡಿದ್ದಾರೆ. ಆದ್ರೆ ಇದಕ್ಕೆ ಜಿಲ್ಲೆ ವಕೀಲರು ಈ ಕಡೆ ಬರ್ರಿ. ಹೀಗಾಗಿ ಈ ಹಿನ್ನೆಲೆ ನಾನು ಹೇಳ್ತೀನಿ, ನಾನು ಹೊರಗಿನವನಲ್ಲ. ಹುಬ್ಬಳ್ಳಿ ನನ್ನ ಜನ್ಮಭೂಮಿ ಇರ್ಬೋದು, ಆದ್ರೆ ಬೆಳಗಾವಿ ನನ್ನ ಕರ್ಮಭೂಮಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ಮತ್ತು ನಾನು ಒಂದು ಹೇಳ್ತೀನಿ ಇಲ್ಲಿ ಸ್ಪಷ್ಟವಾಗಿ, ಹಿಂದಿನೂ ಸತತವಾಗಿ ಬೆಳಗಾವಿ ಸಂಪರ್ಕ ಇಟ್ಕೊಂಡಿದ್ದೀನಿ, ಮುಂದಿನೂ ಇಟ್ಕೊಂಡಿದ್ದೀನಿ. ಮತ್ತು ಇವತ್ತು ಒಬ್ಬ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಬರುವಂಥ ದಿವಸಗಳಲ್ಲಿ ಇಲ್ಲೇ ಮನೆಯನ್ನು ಮಾಡ್ತೀನಿ, ಇಲ್ಲೇ ವಾಸವಾಗಿರ್ತೀನಿ. ಮತ್ತು ಒಬ್ಬ ಲೋಕಸಭಾ ಸದಸ್ಯರಾಗಿ ಏನೇನು ಕೆಲಸಗಳನ್ನು ಮಾಡಬೇಕು ಈ ಭಾಗದ ಅಭಿವೃದ್ಧಿಗೆ, ಯಾವ ರೀತಿ ದಿವಂಗತ ಸುರೇಶ್ ಅಂಗಡಿಯವರು, ನಮ್ಮ ಬೀಗರವರು ಸುರೇಶ್ ಅಂಗಡಿಯವರು ಜಿಲ್ಲಾಧ್ಯಕ್ಷರಿದ್ದಾಗ ಅವತ್ತಿಂದ ನಮ್ಮ ಸಂಬಂಧ, ಮತ್ತು ಆ ಒಂದು ರೈಲ್ವೆ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ಯಾವ ರೀತಿ ಒಂದು ರೈಲ್ವೆ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ತೊಗೊಂಬಂದ್ರು ಮತ್ತು ರೈಲ್ವೆ ಸುಧಾರಣೆಗೆ ಈ ಭಾಗದ ಒಂದು ಅಭಿವೃದ್ಧಿಗೆ ಇಲ್ಲಿಂದ ಏನು ಕನೆಕ್ಟಿವಿಟಿ ಸಿಗ್ಬೇಕಾಗಿತ್ತು, ಆ ಎಲ್ಲ ಕನೆಕ್ಟಿವಿಟಿ ಸಿಗ್ಲಿಕ್ಕೆ ಏನ್ ಮಾಡ್ಬೇಕು ಅನ್ನುವಂಥದ್ದು ಪ್ರಯತ್ನವನ್ನು ಮಾಡಿದ್ರು. ಮತ್ತು ಯಾ ಎಲ್ ಪ್ರತಿ ಹಂತದಲ್ಲಿ ನನ್ನ ಜೊತೆ ಚರ್ಚೆಯನ್ನು ಮಾಡ್ತಿದ್ರು ಅವರು, ಈ ಭಾಗದ ಅಭಿವೃದ್ಧಿಗೆ ಮತ್ತೊಂದು ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು. ಹೀಗಾಗಿ ಅವರ ಒಂದು ಸಾಧನೆಗಳು ಇವತ್ತು ನಮ್ಮ ಕಣ್ಣು ಮುಂದಿದ್ದಾರೆ. ಶ್ರೀಮತಿ ಮಂಗಳಾ ಅಂಗಡಿಯವರು ಕೆಲವೇ ವರ್ಷಗಳ ಕಾಲ ಅವರು ಲೋಕಸಭಾ ಸದಸ್ಯರಾಗಿದ್ದರು. ಅವರು ಅವರು ಸುರೇಶ್ ಅಂಗಡಿಯವರ ಇವತ್ತೇನು ವಿಚಾರಗಳಿದ್ರು ಮತ್ತು ಅವರ ಸಾಧನೆಗಳಿದ್ರು, ಅದನ್ನು ಮುಂದುವರಿಸುವಂತ ಕೆಲಸ ಮತ್ತು ಕೆಲವೊಂದು ವಿಷನ್ ಅನ್ನು ಇಟ್ಕೊಂಡು ಕೆಲಸ ಮಾಡುವಂತ ಕೆಲಸವನ್ನು ಮಂಗಳಾ ಅಂಗಡಿಯವರು ಮಾಡಿದರು. ಹೀಗಾಗಿ ಇದೆಲ್ಲವನ್ನು ಇದನ್ನೆಲ್ಲ ಇಟ್ಕೊಂಡು ಇವತ್ತು ನಾನು ಇಲ್ಲಿ ಬೆಳಗಾವಿ ನಮ್ಮ ಎಲ್ಲ ಮತದಾರರಿಗೆ ವಿನಂತಿಯನ್ನು ಮಾಡ್ತಿದ್ದೇನೆ. ಮತ್ತೆ ಏನು ಹೊರಗಿನವರು ಮತ್ತೊಂದು ಅನ್ನುವಂಥದ್ದು ಟೀಕೆ ಟಿಪ್ಪಣಿಗೆ ಯಾವುದೇ ಅರ್ಥ ಇಲ್ಲ ಅನ್ನುವಂಥದ್ದು. ಇದೊಂದು ರಾಷ್ಟ್ರೀಯತೆ. ಇವತ್ತು ಚುನಾವಣೆಯಲ್ಲಿ ರಾಷ್ಟ್ರೀಯತೆ ಮತ್ತು ರಾಷ್ಟ್ರದ ಅಭಿವೃದ್ಧಿ, ಕರ್ನಾಟಕ ಅಭಿವೃದ್ಧಿ, ಬೆಳಗಾವಿ ಅಭಿವೃದ್ಧಿ, ಈ ವಿಚಾರಗಳು ಚರ್ಚೆ ಆಗ್ಬೇಕು ಹೊರತು ಇವೆಲ್ಲ ಬೇರೆ ವಿಚಾರಗಳು ಚರ್ಚೆ ಆಗುವಂಥದ್ದಲ್ಲ. ಆ ಹಿನ್ನೆಲೆ ಹೇಳ್ತೀನಿ, ಇವತ್ತು ಈ ಭಾಗಕ್ಕೆ ನಮ್ಮ ಕಾಂಟ್ರಿಬ್ಯೂಷನ್ ಏನು ಅನ್ನುವಂಥದ್ದು ಡಿಸ್ಕಷನ್ ಆಗಬೇಕು ಮತ್ತು ಮುಂದೆ ಏನಾಗಬೇಕು ಅನ್ನುವಂಥದ್ರ ಬಗ್ಗೆ. ನಾನು ಹಿಂದೆ ಆರು ಬಾರಿಯಲ್ಲಿ ಶಾಸಕರಿದ್ದಾಗ ಏನೊಂದು ಕೆಲಸ ಕಾರ್ಯ ಮಾಡಿದೆ, ಅದೇ ನನ್ನೊಂದು ಗುರಿ ಇದೆ. ಇವತ್ತು ಬೆಳಗಾವಿ ಲೋಕಸಭಾ ಸದಸ್ಯನಾಗಿ ಈ ಭಾಗದ ಅಭಿವೃದ್ಧಿಗೆ ಇಲ್ಲಿಯೇ ಕರ್ಮಭೂಮಿಯನ್ನು ಮಾಡಿಕೊಂಡು, ಇಲ್ಲಿಯೇ ನಮ್ಮ ಮನೆಯನ್ನು ಮಾಡಿಕೊಂಡು ಆ ಒಂದು ಈ ಭಾಗದ ಅಭಿವೃದ್ಧಿಗೆ ನಿರಂತರವಾಗಿ ಕೆಲಸ ಕಾರ್ಯ ಮಾಡಬೇಕು ಒಬ್ಬ ಲೋಕಸಭಾ ಸದಸ್ಯರು ಅನ್ನುವಂಥದ್ದು. ಆ ಕೆಲಸವನ್ನ ನಾನು ಮಾಡ್ಲಿಕ್ಕೆ ಪಣ ತೊಟ್ಟಿದ್ದೀನಿ. ಆ ಕೆಲಸವನ್ನ ನಾನು ಮಾಡೇ ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೀನಿ. ಒಂದು ಹೇಳ್ತೀನಿ, ಈ ಹೊರಗಿನವರು ಒಳಗಿನವರು ಅನ್ನುವಂಥದ್ದು. ಇವತ್ತು ನಾನು ಆ, ಪ್ರತಿಪಕ್ಷದವ್ರಿಗೆ ಏನ್ ಟೀಕೆ ಮಾಡ್ತಾರೆ ಅವ್ರಿಗೆ ಕೇಳುವಂಥದ್ದು. ಇವತ್ತು ಇತ್ತೀಚೆಗೆ ಅಜಯ್ ಮಾಕನ್ ಅನ್ನುವಂಥವ್ರು ದೆಹಲಿ ಮೂಲದವರು, ಅವ್ರನ್ನ ನಮ್ಮ ರಾಜ್ಯಸಭಾ ಸದಸ್ಯರು ಮಾಡಿದ್ರು ಕಾಂಗ್ರೆಸ್ ಪಾರ್ಟಿಯವರು ಕಾಂಗ್ರೆಸ್ ಪಾರ್ಟಿಯವರು. ಅದೇ ರೀತಿ ಇವತ್ತು ರಾಹುಲ್ ಗಾಂಧಿ ಎಲ್ಲಿ ಅವ್ರು ಎಲ್ಲಿರ್ತಾರೆ, ಅವರು ಎಂ ಪಿ ಆಗಿದ್ದಲ್ಲಿ ಕೇರಳದಿಂದ ವಯನಾಡದಿಂದ ಎಂ ಪಿ ಆಗಿದ್ದಾರೆ. ಈ ಮತ್ತೊಂದು ಸಲ ಅಲ್ಲೇ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಮತ್ತು ಕಾಂಗ್ರೆಸ್ಸಿನ ಹಿರಿಯ ನಾಯಕರಂತ ಶ್ರೀಮತಿ ಸೋನಿಯಾ ಗಾಂಧಿಯವರು ಕರ್ನಾಟಕದ ಬಳ್ಳಾರಿಯಿಂದ ಒಂದ್ಸಲ ಆರಿಸಿ ಬಂದರು. ಹೀಗಾಗಿ ಇವತ್ತು ಇದರಲ್ಲಿ ಮಾತ್ರ ಮತ್ತು ಅದೇ ರೀತಿ ಶ್ರೀಮತಿ ಇಂದಿರಾ ಗಾಂಧಿಯವರು ಚಿಕ್ಕಮಗಳೂರಿಂದ ಆರಿಸಿ ಬಂದಂಥದ್ದು. ಹೀಗಾಗಿ ಇದನ್ನೇನು ಕಂಪ್ಯಾರಿಸನ್ ಮಾಡ್ತೀವಿ ಅಂದ್ರೆ ಇವತ್ತು ಇಲ್ಲಿಯ ಭಾಗದ ಅಭಿವೃದ್ಧಿ ಬಹಳ ಮುಖ್ಯವಾದಂಥದ್ದು. ಯಾವ ರೀತಿ ನಾವು ಕಮಿಟೆಡ್ ಆಗಿ ಕೆಲಸ ಮಾಡ್ತೀವಿ ಅನ್ನುವಂಥದ್ದು ಅದನ್ನು ಇಟ್ಕೊಂಡು ಇವತ್ತು ನಾವು ಕೆಲಸವನ್ನು ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಈ ರೀತಿಯ ಒಂದು ಚರ್ಚೆ ಮಾಡುವಂಥದ್ದು ಅಪ್ರಸ್ತುತ. ಮತ್ತು ಅದರ ಜೊತೆಗೆ ಒಂದು ಬಹಳ ನಾನು ಹೇಳುವಂಥದ್ದು, ಇವತ್ತು ನರೇಂದ್ರ ಮೋದಿಯವರ ಸಾಧನೆಗಳು, ಹತ್ತು ವರ್ಷದ ಸಾಧನೆಗಳು, ಹತ್ತು ವರ್ಷದ ಸಾಧನೆಗಳಿದ್ದಾವಲ್ಲ, ಎರಡು ವರ್ಷ ಎರಡು ಬಾರಿ ಪ್ರಧಾನಮಂತ್ರಿಯಾಗಿ ಅವ್ರು ಮಾಡಿದಂಥ ಸಾಧನೆ ಇವತ್ತು ಜನರ ಮುಂದೆ ಇಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಮತ್ತು ದೇಶಕ್ಕೆ ಒಂದು ಭದ್ರತೆ, ಸುರಕ್ಷತೆ, ಒಂದು ನಾಯಕತ್ವವನ್ನು ಕೊಟ್ಟಂತ ಒಬ್ಬ ಧೀಮಂತ ನಾಯಕ ನರೇಂದ್ರ ಮೋದಿಯವರು. ಇಡೀ ಜಗತ್ತಿನಲ್ಲಿ ಇವತ್ತು ವಿಶ್ವಗುರು ಅನ್ನುವಂಥ ಒಂದು ಪಟ್ಟ ಇವತ್ತು ಯಾವುದೋ ದೇಶಕ್ಕೆ ಸಿಕ್ಕಿದ್ರೆ ಅದು ಭಾರತ ದೇಶಕ್ಕೆ ಸಿಕ್ಕಿದೆ. ಮತ್ತು ಇಡೀ ಜಗತ್ತಿನಲ್ಲಿ ಇವತ್ತು ನಂಬರ್ ಒನ್ ನಾಯಕರು ಇವತ್ತು ಯಾರಾದ್ರೆ ಅದು ನರೇಂದ್ರ ಮೋದಿಯವರು ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳ್ತಿದ್ದೀನಿ. ಮತ್ತು ಇತ್ತೀಚಿನ ಎಲ್ಲ ಸಮೀಕ್ಷೆಗಳು, ಜಗತ್ತಿನ ಬೇರೆ ಬೇರೆ ಸಮೀಕ್ಷೆಗಳು, ಅದು ಮಾಧ್ಯಮದ ಇರ್ಬೋದು, ಏಜೆನ್ಸಿ ಇರ್ಬೋದು, ಎಲ್ಲದರಲ್ಲಿ ಸಹಿತ ಇಡೀ ಜಗತ್ತಿನಲ್ಲಿ ನರೇಂದ್ರ ಮೋದಿ ಅತ್ಯಂತ ಜನಪ್ರಿಯ ವ್ಯಕ್ತಿ ಅನ್ನುವಂಥದ್ದನ್ನ ಸಾಬೀತಾಗಿದೆ ಅಂತ. ಇವತ್ತು ಬೆಳಿಗ್ಗೆ ಒಂದು ಸಮೀಕ್ಷೆ ಬಂದಿದೆ. ಈ ಒಂದು ಚುನಾವಣೆಯಲ್ಲಿ ಸಹಿತ ನಮ್ಮದೇ ನರೇಂದ್ರ ಮೋದಿಯವರು, ಅಮಿತ್ ಶಾ ಮತ್ತು ನಡ್ಡಾ ಅವರ ಒಂದು ಗುರಿ ಇದೆ. ಹಿಂದೆ ನಾವು ದೆಹಲಿಯಲ್ಲಿ ಸಭೆ ಸೇರಿದಾಗ ಅವರು ಒಂದೇ ಒಂದು ಹೇಳಿದ್ರು, ಭಾರತೀಯ ಜನತಾ ಪಾರ್ಟಿ ಮುನ್ನೂರ ಎಪ್ಪತ್ತು ಸ್ಥಾನ ತನ್ನದೇ ಆದಂತಹ ಒಂದು ಸ್ವಂತ ಬಲದಿಂದ ಮುನ್ನೂರ ಎಪ್ಪತ್ತು ಸ್ಥಾನ ಮತ್ತು ಎನ್ ಡಿ ಎ ಮುಖಾಂತರ ನಾಲ್ಕುನೂರು ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು ಅನ್ನುವಂಥದ್ದು ಅವರು ಕರೆ ಕೊಟ್ಟಿದ್ದಾರೆ. ಆ ದಿಕ್ಕಿನಲ್ಲಿ ಎಲ್ಲರೂ ನಾವು ಪ್ರಯತ್ನ ಮಾಡ್ತಿದ್ವಿ, ಅದರಲ್ಲಿ ನಾವು ಸಕ್ಸಸ್ ಆಗ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಮತ್ತು ಇದರ ಜೊತೆಗೆ ಇವತ್ತು ಈ ಭಾಗದ ಒಂದು ಅಭಿವೃದ್ಧಿಗೆ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸರ್ಕಾರದಿಂದ ಮತ್ತು ಸುರೇಶ್ ಅಂಗಡಿಯವರ ಒಂದು ಪ್ರಯತ್ನ ಮತ್ತು ಮಂಗಳ ಅಂಗಡಿಯವರ ಒಂದು ಪ್ರಯತ್ನ, ಇವತ್ತು ಆ ಒಂದು ಪ್ರಯತ್ನದಿಂದ ಇವತ್ತು ಏನು ಬಹಳಷ್ಟು ಕೆಲಸ ಅದ. ಅದಕ್ಕೊಂದು ನಾನು ಸಪರೇಟ್ ಆದಂತ ಒಂದು ಪತ್ರಿಕಾಗೋಷ್ಠಿ ಮಾಡ್ತೀನಿ. ಅದು ರೋಡ್ ಕನೆಕ್ಟಿವಿಟಿ ಇರ್ಬೋದು, ಹಲ್ಗಾ ಮಾಚಿ ಕನೆಕ್ಟಿವ್ ರೋಡ್ ಇರ್ಬೋದು, ಹೊನಗ ತಿರ್ಸಪುರ್ ಇರ್ಬೋದು, ಪಿ ಎಂ ಗ್ರಾಮೀಣ ಸಡಕ್ ಯೋಜನೆ ಇರ್ಬೋದು, ಎರಡ್ನೂರ ಐವತ್ತು ಕೋಟಿ, ಸಾವಿರದ ಆರುನೂರ ಇಪ್ಪತ್ತೆರಡು ಕೋಟಿ, ಮತ್ತು ಬೆಳಗಾವಿ ಚೋರ್ಲಾ ರಸ್ತೆ ಐವತ್ತೆರಡು ಕೋಟಿ, Belagavi ತಲ್ಲೂರು ಹುನಗುಂದ ರಸ್ತೆ ಐದು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಕೋಟಿ. ಅದೇ ರೀತಿ ರೈಲ್ವೆದಂತೂ ಬಹಳ ಒಂದು ಸುಧಾರಣೆ ಮಾಡುವಂತ ಕೆಲಸವನ್ನ ಮತ್ತು ಹುಬ್ಳಿಯಿಂದ ಬೆಳಗಾವಿಯಿಂದ ನೇರವಾಗಿ ಆ ಬೆಂಗಳೂರಿಗೆ ರೈಲ್ವೆ ಕನೆಕ್ಷನ್ ಕೊಡುವಂತ ಕೆಲಸದ ಮುಖಾಂತರ ಆಲ್ಮೋಸ್ಟ್ ಲ್ಯಾಂಡ್ ಅಕ್ವಿಷನ್ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಮೇಲೆ ಆಗಿದೆ, ಇನ್ನೊಂದು ಟೆನ್ ಪರ್ಸೆಂಟ್ ಉಳಿದಿದೆ. ಆ ರೈತರ ಒಂದು ಹೋರಾಟ ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಡಿಲೇ ಆಗಿದೆ. ಅದು ಇವತ್ತಿಲ್ಲ ನಾಳೆ ಅದು ಕನೆಕ್ಟ್ ಆಗುವಂತದ್ದು ಸಾಧ್ಯತೆ ಅದು ಆಗ್ತದೆ ಅನ್ನುವಂಥದ್ದು. ಶ್ರೀಮತಿ ಮಮತಾ ಅಂಗಡಿಯವರು ಇವತ್ತಿಲ್ಲಿ ಬರ್ತಾ ಇದ್ದಾರೆ. ಆ ರೀತಿ ಅದು ಸಹಿತ.